ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಸಾಕ್ಷಿ ಅಶ್ವಿನಿ ಇಬ್ಬರು ಕೂಡ ಸೇರ್ಕೊಂಡಿದ್ದ ದೇವಯಾನಿಯ ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ. ಇದೆಲ್ಲದರ ನಡುವೆ ಅಜಿತ್ ಬಾಳಲ್ಲಿ ಸಾಕ್ಷಿಯ ಬಹುಮುಖ್ಯ ಪಾತ್ರ. ಇಲ್ಲಿ ಅಜಿತ್ ಬದುಕಿನ ಹೂತಿಟ್ಟ ರಹಸ್ಯಕ್ಕೆ ನಿಜವಾಗ್ಲೂ ಕೂಡ ಸಾಕ್ಷಿ ಆಗ್ತದಾಳ ಸಾಕ್ಷಿ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಡೀ ಕಾಲೋನಿ ಜನಗಳನ್ನು ತಮ್ಮ ಮನೆಗೆ ಕರ್ಕೊಂಡು ಬಂದಿದ್ದಾರೆ, ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ಈ ಕಡೆ ಮನೆಯವರು ಯಾರು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ, ಎಕ್ಸೆಪ್ಟ್ ಸಂಗೀತ ಅವರ ಹೊರತಾಗೆ. ಮೇಲ್ನೋಟಕ್ಕೆ ದೇವಯಾನಿ ನಾಟಕ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಅಜಿತ್ ಮತ್ತು ಭೂಮಿ ಅವರು ಮನಸ್ಸಿಂದ ಅವ್ರಿಗೆಲ್ಲರನ್ನ ಕೂಡ ಪ್ರೀತಿಯಿಂದ ನೋಡಿಕೊಂಡು ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ಆದರೆ ಪಾಪ ಇಲ್ಲಿ ದೇವಯಾನಿ ಗಾರ್ಡನಲ್ಲಿ ಕೂತ್ಕೊಂಡು ಹಾಗೆ ಕೂತ್ಕೊಂಡಿದ್ದೆ, ಹಾಗೆ ದಬಾರ್ ಅಂತ ಹೇಳಿ ಇನ್ನೇನು ದೇವಯಾನಿ ಸತ್ತೇ ಹೋಗ್ಬಿಟ್ರೇನೋ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಅಷ್ಟರ ಮಟ್ಟಿಗೆ ಕಣ್ಣು ಮುಚ್ಕೊಂಡ್ಬಿಡ್ತಾರೆ ದೇವಯಾನಿ. ಏನಪ್ಪ ಅವ್ರಿಗೂ ಕೂಡ ಕಾರ್ಡಿಯಾಕ್ ಆಗ್ಬಿಡ್ತಾ ಅಂತ ಅನಿಸುತ್ತೆ. ಬಟ್ ಇಲ್ಲ, ಅಶ್ವಿನಿ ಬರ್ತಾಳೆ. ಅಶ್ವಿನಿ ಬಂದು ದೇವಯಾನಿ ಅವ್ರನ್ನ ಇಟ್ಕೋತಾರೆ, ಎಚ್ಚರ ಮಾಡ್ತಾರೆ. ಈ ಕಡೆ ದೇವಯಾನಿ ಅವರು ನಿದ್ರೆಗೆ ಜಾರ್ತಿದ್ದದ್ದು, not heart attack, not cardiac ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ದೇವಯಾನಿ ಪಾಪ ನಿದ್ರೆ ಮಾಡಿಲ್ಲ. ಏನು ಮೇಡಮ್ ಇದು, ಕೂತದ ಕಡೆನೇ ಈ ರೀತಿ ದಬಾರ್ ದಬಾರ್ ಅಂತ ಬೀಳ್ತಾ ಇದ್ದೀರಾ ಅಂತ ಅಶ್ವಿನಿ ಹೇಳ್ತಿದ್ರೆ ಇನ್ನೇನು ಮಾಡೋದು? ಆ ಅಜಿತ್ ಮತ್ತು ಭೂಮಿ ಆ ಕಾಲೋನಿ ಜನಗಳನ್ನ ಕರ್ಕೊಂಡು ಬಂದಿದ್ದೆ. ಇಡೀ ರಾತ್ರಿ ನನಗೆ ನಿದ್ರೆ ಇಲ್ಲ, 6 ಗಂಟೆಲಿ ನಿದ್ರೆ ಮಂಪರ ಹತ್ತಿತ್ತು ನನಗೆ. ಯಾಕಂದರೆ ಏನು, ಒಬ್ಬೊಬ್ಬರು ಒಂದೊಂದು ರೀತಿ ವಿಚಿತ್ರವಾಗಿ ಆಡ್ತಾರೆ, ಮಧ್ಯ ಮಧ್ಯೆ ಎದ್ದೇಳ್ತಾರೆ, ಓಡಾಡ್ತಾರೆ. ಇನ್ಯಾರೋ ಒಬ್ಬ ನಿದ್ರೆ ಬರ್ತಿಲ್ಲ ಅಂತ ಮ್ಯೂಸಿಕ್ ಹಾಕೊಂಡು ತಾನೂ ಹಾಡು ಹೇಳ್ತಿದ್ದಾನೆ. ಇದ್ರ ನಡುವೆ ಎಲ್ಲಿ ನಿದ್ರೆ ಮಾಡೋಕ್ಕಾಗುತ್ತೆ? ಆ ಮಕ್ಳುಗಳ ಚೀರಾಟ, ಅಳು, ಯಪ್ಪ ನಿಜವಾಗ್ಲೂ ಕೂಡ ಇರಿಟೇಟ್ ಆಗಿಬಿಟ್ಟಿದೆ. ನಮ್ಮನೇಲೇ ನಮಗೆ ನೆಮ್ಮದಿ ಇಲ್ದಾಗ ಆಗ್ಬಿಟ್ಟಿದೆ ಅಂತ ಹೇಳಿ ದೇವಯಾನಿ ಹೇಳ್ತಿದ್ರೆ, ನೀವೇ ಅಲ್ವಾ ಮೇಡಮ್ ಅಜ್ಜಿಗೆ ಶಿಫಾರಸ್ ಮಾಡಿದ್ದು ಅವ್ರನ್ನ ಉಳಿಸ್ಕೋಬೇಕು ಅಂತ ಅಂತ ಅಶ್ವಿನಿ ಹೇಳಿದಾಗ ಇಲ್ಲಿ ದೇವಯಾನಿ ಅದು ಯಾಕಂದ್ರೆ ಅಂತ ಹೇಳೋಕೆ ಬರ್ತಾರೆ. ಅಶ್ವಿನಿ ಅಲ್ಲಿ ಅಪ್ಪು ಬರ್ತಾಳೆ. ಅಪ್ಪು ಬಂದಿದ್ದೆ, ಏನಪ್ಪು ಯಾಕೇನು ಯೋಚನೆ ಮಾಡ್ತಿದ್ಯಾ ಅಂತ ದೇವಯಾನಿ ಅವ್ರು ಕೇಳಿದ್ದಕ್ಕೆ, ನನಗೆ ನೆನ್ನೆ ಆಗಿದ್ರನ್ನ ಯೋಚನೆ ಮಾಡದೆ ಇರೋಕೆ ಆಗ್ತಿಲ್ಲ, ಜಸ್ಟ್ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು ಅನಿಸ್ತದೆ ಅಂತ ಹೇಳಿದಾಗ, ಏನಾಯಿತು ನೆನ್ನೆ ಅಂತ ಅಶ್ವಿನಿ ದೇವಯಾನಿ ಇಬ್ರು ಕೇಳ್ತಾರೆ. ಏನಾಯಿತು ಅಂದರೆ, ಆ ಲಕ್ಷ್ಮಕ್ಕ ಅನ್ನೋರು ಇದಾರಲ್ವಾ, ಅದೇ ಅವಳ ಜೊತೆ ಟೀ ಅಂಗಡಿಲಿ ಕೆಲಸ ಮಾಡೋರು, ಅವರು ಬಂದಿದ್ದೆ ಆ ಅಜಿತ್ ಮತ್ತು ಭೂಮಿ ರೂಮನ್ನು ಏನಕ್ಕೆ ನೋಡ್ತಾ ಇದ್ರು. ನಾನು ಹೋಗಿದ್ದೆ, ಯಾಕೆ ಏನು ಅಂತ ಕೇಳಿದ್ರೆ ಮೂರು ಜನನೂ ಕೂಡ ಏನೋ ಹೇಳಿ ಸಂಭಾಳಿಸ್ಬಿಟ್ರು. ಅದೇನೋ ಅವ್ರಿಗೆ ಏನೋ ಒಂದು ಸಂಸಾರ ಚೆನ್ನಾಗಿದೆಯಾ ಇಲ್ವಾ ಅಂತ ಅನುಮಾನ ಇತ್ತಂತೆ, ಅದೇ ಕಾರಣಕ್ಕೆ ಅವ್ರು ಬಂದು ನೋಡ್ತಿದ್ರಂತೆ. ನಿಜವಾಗ್ಲೂ ನನಗೆ ಅದೆಲ್ಲ ನೋಡ್ತಿದ್ರೆ ಅವ್ರು ಏನೋ ನನ್ನ ಹತ್ರ ಮುಚ್ಚಿಡ್ತಿದ್ದಾರೆ ಅಂತ ಅನ್ನಿಸ್ತು. ಪ್ರತಿ ಬಾರಿ ನಮ್ಗೆ ಯಾಕೆ ಅಜಿತ್ ಭೂಮಿ ಮದುವೆ ಆಗಿದಾರಾ ಅನ್ನೋದ್ರ ಮೇಲೆ ಡೌಟ್ ಬರುತ್ತೆ. ನಿಜವಾಗ್ಲೂ ಕೂಡ ನಂಗೆ ಯಾಕೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಪ್ಪು ಹೇಳ್ತಿದ್ದಾಗೆ ದೇವಯಾನಿ ತಲೆಗೆ ಹೊಡುತ್ತೆ. ಹಾಗಿದ್ರೆ ನಿಜವಾಗ್ಲೂ ಅವ್ರ ಮದುವೆ ಆಗಿಲ್ಲ ಅಂದರೆ ಅಂಜುನ ಮದುವೆ ಮಾಡಿಸೋಕೆ ಒಂದು ಹೈ ಆ ಒಂದು ಆಪರ್ಚುನಿಟಿ ಸಿಕ್ತಾಗ ಆಯಿತು ಅಂತ ದೇವಯಾನಿಗೆ ಅನ್ಸಿದ್ರೆ, ಈ ಕಡೆ ಅಶ್ವಿನಿಗೂ ಕೂಡ ಹಾಗಿದ್ರೆ ಅವರಿಬ್ರು ಮದುವೆ ಆಗಿಲ್ಲ ಅಂದರೆ ಖಂಡಿತ ನಾನು ಕೂಡ ಅಚ್ಯುತ್ನ ಮದುವೆ ಆಗ್ಬೋದು, ಹಾಗಿದ್ರೆ ಮೊದಲು ಅವರಿಬ್ರು ಮದುವೆ ಆಗಿದಾರಾ ಇಲ್ವಾ ಅನ್ನೋದನ್ನ ಸಾಕ್ಷಿ ಸಮೇತ ಹುಡುಕಿ ತೆಗಿಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಅತ್ತ ಕಡೆ ಅಜಿತ್ ಮತ್ತೆ ಭೂಮಿಯು ಹೊರಗಡೆ ಬರ್ತಾರೆ. ಅಜಿತ್ ಭೂಮಿಯು ಹೊರಗಡೆ ಬರ್ತಿದ್ದಾಗೆ ಎಲ್ಲ ಜನಗಳು ಕೂಡ ಹಾಗೆ ಬೇಜಾರು ಮಾಡಿಕೊಂಡು ಮಕ್ಕಳೆಲ್ಲ ನಿಂತಿರ್ತಾರೆ. ಯಾಕೆ ಎಷ್ಟು ಬೇಜಾರು ಮಾಡ್ಕೊಂಡು ನಿಂತಿದ್ದೀರಾ ಅಂತ ಹೇಳ್ತಿದ್ರೆ, ಇತ್ತ ಕಡೆ ಮಕ್ಕಳೆಲ್ಲ ಆಟ ಆಡಬೇಕು ಅಂತಿದ್ದಾರೆ, ಆದರೆ ಇಲ್ಲಿ ಆಟ ಆಡೋಕೆ ಮನಸ್ಸಿಲ್ಲ ಅಂತಿದ್ದಾರೆ. ಅಂದಾಗ ಯಾಕೆ ಮಕ್ಕಳ, ಯಾಕೆ ನಿಮ್ಮ ಮನೆ ಹತ್ರ ನೀವು ಆಟ ಆಡ್ತಿದ್ರಿ ಅಲ್ವಾ ಅಂದಾಗ, ಹೌದು ಆಟ ಆಡ್ತಿದ್ವಿ ಅಂಕಲ್ ಆಂಟಿ ಎಲ್ಲರೂ ಕೂಡ ಸೇರ್ಕೊಂಡು ಕಣ್ಣ ಮುಚ್ಚಾಲೆ ಆಡ್ತಿದ್ವಿ ಅಂದಾಗ ಇಲ್ಲೂ ಆಡಬಹುದಲ್ವಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಪ್ಪು ಅಜ್ಜಿ ಎಲ್ಲರೂ ಕೂಡ ಆಲ್ರೆಡಿ ಅಲ್ಲಿ ದೇವಯಾನಿ ಅಶ್ವಿನಿ ಎಲ್ಲರೂ ಕೂಡ ಬಂದಿರ್ತಾರೆ. ಅದು ಅಂತಿದ್ದಾಗೆ ಅಲ್ಲೇ ಅಪ್ಪು ಕೈ ಸಣ್ಣಲ್ಲಿ ಎಚ್ಚರಿಕೆ ಕೊಟ್ಬಿಡ್ತಾಳೆ. ಬಟ್ ಅಜಿತ್ ನೋಡ್ತಿದ್ದಾಗೆ ಹಾಗೆ ಸೈಲೆಂಟ್ ಆಗಿಬಿಡ್ತಾಳೆ ಅಪ್ಪು. ಈ ಕಡೆ ಮಕ್ಕಳು ಏನು ಮಾತಾಡೋಕೆ ಮುಂದಾಗೋದಿಲ್ಲ. ಆಗ ಅಜಿತ್ತೆ, ಈಗ ಮಕ್ಕಳ ನೀವು ಮಾತ್ರ ಆಟ ಆಡಿದ್ರೆ ಇಲ್ಲಿ ಎಲ್ಲರೂ ಕೂಡ ಬೈತಾರೆ, ನೀನು ನಾವು ಎಲ್ಲರೂ ಕೂಡ ಆಟ ಆಡಿದ್ರೆ ಯಾರೂ ಬೈಯೋದಿಲ್ಲ ಅಲ್ವಾ, ಈಗ ನಾವು ಕೂಡ ನಿನ್ನ ಜೊತೆ ಸೇರಿಕೊಂಡು ಕಣ್ಣ ಮುಚ್ಚಾಲೆ ಆಡೋಣ, ಎಲ್ಲರೂ ಕೂಡ ಆಡೋಣವಾ ಅಂತ ಹೇಳಿ ಇಲ್ಲಿ ಅಜಿತ್ ಮತ್ತೆ ಭೂಮಿ ಹೇಳ್ತಿದ್ದಾಗೆ ಮಕ್ಕಳು ಎಲ್ಲ ಕಾಲೋನಿ ಜನಗಳು ಕೂಡ ಖುಷಿಯಿಂದ ಸರಿ ಅಂತ ಹೇಳ್ತಾರೆ. ಫೈನಲಿ ಒಂದು ಜೇನಿನ ಗೂಡು ನಾವೆಲ್ಲ ಸಾಂಗಿನ ಜೊತೆಗೆ ಎಲ್ಲರೂ ಕೂಡ ಕಣ್ಣ ಮುಚ್ಚಾಲೆನೇ ಆಡ್ತಿದ್ದಾರೆ. ಈ ಕಡೆ ದೇವಯಾನಿ ಅಜ್ಜಿ ಅಪ್ಪುಗೆಲ್ಲ ಇರಿಟೇಟ್ ಆಗ್ತದೆ. ಇತ್ತ ಕಡೆ ಸಂಗೀತ ಅವರಂತೂ ಅಜಿತ್ ಫಸ್ಟು ಕಣ್ಣು ಮುಚ್ಕೊಂಡು ಹುಡುಕ್ಬೇಕಿದ್ರೆ ಭೂಮಿನ ಹಾಗೆ ತಳ್ಳೇ ಬಿಟ್ರು. ಈ ಕಡೆ ಭೂಮಿ ಅಜಿತ್ ಕಣ್ಣನ್ನ ನೋಟದ ಹಾಗೆ ಶುರು ಹಾಗೆ ಬಿಡ್ತು. ಜೊತೆಗೆ ಇಲ್ಲಿ ಅಜಿತ್ ನೆಕ್ಸ್ಟ್ ಭೂಮಿ ಅಂತ ಹೇಳಿ ಭೂಮಿ ಕಣ್ಣಿಗೆ ಬಟ್ಟೆ ಕಟ್ತಾರೆ. ನಂತರ ಭೂಮಿ ಕೂಡ ಆಡ್ತಾಳೆ. ನೆಕ್ಸ್ಟ್ ಸದಾನಂದಣ್ಣ ಎಲ್ಲರೂ ಕೂಡ ಹಾಗೆ ಕಣ್ಣಮುಚ್ಚಾಲೆಯನ್ನ ಆಡ್ತಾರೆ. ತದನಂತರ ಇತ್ತ ಕಡೆ ಈಗ ಮಕ್ಕಳ ಖುಷಿ ಆಯ್ತಾ ಆಟ ಆಡಿ ಅಂತ ಹೇಳಿ ಅಜಿತ್ ಭೂಮಿ ಕೇಳಿದಕ್ಕೆ ಖಂಡಿತ ಖುಷಿ ಆಯ್ತು ಮಾಮ ಅಂತ ಹೇಳ್ತವೆ. ನಂತರ ಇಲ್ಲಿ ಭೂಮಿ ಅಜಿತ್ದ ಯೂನಿಫಾರ್ಮ್ ಇಟ್ಕೊಂಡಿದ್ದೆ, ಏನಿದು ಸದಾನಂದ ಅಣ್ಣನ ಜೊತೆ ವಾಕಿಂಗ್ ಹೋದವರು ಹಾಗೆ ಹೋಗ್ಬಿಟ್ರಲ್ಲ, ಬರಲೇ ಇಲ್ವಲ್ಲ, ನಿಜವಾಗ್ಲೂ ಎಷ್ಟು ಖುಷಿ ಕೋಪ ಬರ್ತದೆ ಗೊತ್ತಾ ಅಂತ ಹೇಳಿದ್ದೆ. ಅಜಿತ್ ಪ್ರತ್ಯಕ್ಷವಾಗ್ಬಿಡ್ತಾರೆ, ನಗ್ತಾ ಇರ್ತಾರೆ. ಈ ರೀತಿ ನೀವು ನಗ್ತಾ ಇದ್ರೆ ನಿಜವಾಗ್ಲೂ ಯಾವ ಹುಡುಗಿನಾದ್ರೂ ಕಳೆದೋಗ್ಬಿಡ್ತಾಳೆ, ಆದರೆ ನಾನು ಮಾತ್ರ ಕಳೆದೋಗಿಲ್ಲ, ಯಾಕೆ ಹೇಳಿ, ನಾನು ಮಂಡ್ಯದ ಹೆಣ್ಮಗಳು ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಅಜಿತ್ ನಗ್ತಾನೆ ಇರ್ತಾರೆ. ನಗ್ಬೇಡ್ರಿ ನೀವು ಈ ರೀತಿ, ಯಾಕ್ರಿ ನಗ್ತೀರಾ, ನಿಮ್ಗೆ ಅನ್ಸಲ್ವಾ, ಎಲ್ರ ಮುಂದೆ ಆ ರೀತಿ ಬಿಹೇವ್ ಮಾಡ್ತೀರಲ್ಲ ನೀವು, ನನಗೇನು ಅನ್ನಿಸ್ಬೇಡ ಆ ರೀತಿ ನೀವು ಬಿಹೇವ್ ಮಾಡಿದಾಗ, ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಿರ್ತಾಳೆ. ನಂತರ ಕನಸು ಅಂತ ಗೊತ್ತಾಗತ್ತೆ. ಈ ಕಡೆ ಸಂಗೀತವರು ಬರ್ತಾರೆ. ಇಲ್ಲಿ ಭೂಮಿ ಯಾವೊಂದು ಯೂನಿಫಾರ್ಮ್ ಇಟ್ಕೊಂಡು ನಾಚಿ ನೀರಾಗ್ತಿರುವುದನ್ನು ನೋಡಿದ್ದೆ, ನನಗೆ ಅರ್ಥ ಆಗತ್ತೆ ಭೂಮಿ ನೀನು ಇಷ್ಟು ನಾಚಿ ನೀರಾಗ್ತಿದ್ಯಾ ಅಂದರೆ ನನ್ನ ಮಗ ನಿನ್ನನ್ನು ಎಷ್ಟು ಮಟ್ಟಿಗೆ ಮುದ್ದು ಮಾಡಿರ್ಬೋದು ಅಂತ ಅಂತ ರೇಗಿಸ್ತಿರ್ತಾರೆ. ಹೀಗೆ ಇಬ್ರು ಕೂಡ ಮಾತಾಡ್ಬೇಕಿದ್ರೆ ಅಲ್ಲಿಗೆ ಅಪ್ಪು ಮತ್ತೆ ಅಶ್ವಿನಿ ಇಬ್ರು ಕೂಡ ಬಂದಿದೆ ನೋಡಿ ಉರ್ಕೊಂಡ್ ಬಿಡ್ತಾರೆ. ಆ ಭೂಮಿ ನೋಡು, ನನ್ನ ತಮ್ಮನ್ನ ಯೂನಿಫಾರ್ಮ್ ಇಟ್ಕೊಂಡೆ ಈ ರೀತಿ ಆಡ್ತಿದ್ದಾಳೆ, ನನ್ನ ತಮ್ಮ ಇದ್ದಿದ್ರೆ ಬಿಡ್ತಿದ್ದ ಅವಳು ಅಂತ ಹೇಳಿ ಉರ್ದೋಗ್ಬಿಡ್ತಾರೆ. ಈ ಕಡೆ ಅಶ್ವಿನಿ ಕೂಡ ಉರ್ದೋಗ್ತಾಳೆ. ತದನಂತರ ಅತ್ತ ಕಡೆ ಸದಾನಂದ್ ಮತ್ತೆ ಅಜಿತ್ ಇಬ್ರು ಕೂಡ ವಾಕಿಂಗ್ ಬಂದಿದ್ದಾರೆ. ಅಶ್ವಿನಿ ಸತ್ಯನ ಕೂಡ ಅಲ್ಲಿಗೆ ಬರ್ತಾರೆ. ಏನು ಯೋಚನೆ ಮಾಡಿದೆ ಅಜಿತ್ ಅವ್ರಿಗೆಲ್ಲ ಮನೆ ವಿಷಯನ ಅಂತ ಕೇಳ್ತಿದ್ದಾರೆ ಸತ್ಯಣ್ಣ. ಅದು ಇವತ್ತು ಇವ್ರನ್ನೆಲ್ಲರನ್ನೂ ಕೂಡ ಅವ್ರ ಮನೆಗೆ ಕಳಿಸ್ಕೊಡ್ಬೋದು ಅಂದ್ಕೊಂಡಿದ್ದೆ, ಬಟ್ ಅದು ಅಷ್ಟು ಸುಲಭ ಅಲ್ಲ ಅನ್ನಿಸ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ಹೌದು ಇದು ಅಷ್ಟು ಈಸಿ ಜಾಬ್ ಅಲ್ಲ ಅಂತ ಹೇಳ್ತಿರ್ತಾರೆ. ಅಶ್ವಿನಿ ಸದಾನಂದ ಅಂಕಲ್ ಅಲ್ಲಿ ಇದ್ದಂಥ ರೌಡಿಗಳನ್ನ ನೋಡ್ತಾರೆ. ಅಲ್ಲಿ ಮೂರು ಜನ ರೌಡಿಗಳು ಮಾತಾಡ್ತಾ ಇರ್ತಾರೆ. ಅವ್ರನ್ನ ನೋಡಿದ್ದೆ ಇಲ್ಲಿ ಸದಾನಂದ ಅವರು, ಸಾಹೇಬ್ರೆ ಇವರೇ ಕಾಲೋನಿಗೆ ನುಗ್ಗಿದ್ದು ಗಲಾಟೆ ಮಾಡಿದ್ದು ಅಂತ ಹೇಳ್ತಾರೆ. ಅಶ್ವಿನಿ ರೌಡಿಗಳನ್ನೂ ಕೂಡ ನೋಡಿ ಅಜಿತ್ನ ನೋಡಿ ಎಸ್ಕೇಪ್ ಆಗ್ತಿರ್ತಾರೆ. ಅಶ್ವಿನಿ ಚೇಸ್ ಮಾಡಿ ಅವರನ್ನ ಇಟ್ಕೊಂಡಿದ್ದೆ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಬಂದಿದ್ದೆ ಸತ್ಯನ ಬಾಯ್ ಬಿಡಿ ಅಂತಿದ್ರೆ ಬಿಡೋಕೆ ಸಿದ್ಧ ಆಗಿರೋದಿಲ್ಲ. ನಂತರ ಲಾಠಿ ತಗೊಂಡು ಬೀಸಿದ್ದೆ ತಡ, ಇದಕ್ಕೆಲ್ಲ ಮಾಡಿದ್ದು ಸಾಕ್ಷಿ ರಾಣ ಅಂತಾರೆ. ಕೇಳಿದ್ದ ಅಜಿತ್ಗೆ ಶಾಕ್ ಆಗುತ್ತೆ, ಸಾಕ್ಷಿ ಕೂಡ ಇದೆ ಅಂತ ಹೇಳಿ ಫೋನ್ ರೆಕಾರ್ಡ್ ಕಾಲ್ ರೆಕಾರ್ಡನ್ನು ತೋರಿಸ್ತಾರೆ. ಅಲ್ಲಿ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ಮಾತಾಡಿದ್ದೆ, ನಾವು ಅನ್ನೋದು ನೀವು ಸಿಕ್ಕಾಕೊಂಡ್ರು ಆಚೆ ಬರಬಾರ್ದು, ಆ ಕಾಲೋನಿ ಜನಗಳನ್ನ ಹೊರಗಡೆ ಕಳಿಸ್ಬೇಕು, ನೀವೇನಾದರೂ ಲಾಕ್ ಆದರೆ ನಮ್ಮ ಹೆಸರನ್ನ ಹೇಳ್ಬಾರ್ದು, ಅದಕ್ಕೂ ದುಡ್ಡು ಕೊಡ್ತೀವಿ ಅಂತ ಹೇಳಿರ್ತಾರೆ. ಅದು ರೆಕಾರ್ಡ್ ಆಗಿರುತ್ತೆ. ನಂತರ ಇಲ್ಲಿ ಇದನ್ನೆಲ್ಲ ಮಾಡಿಸಿದ್ದು ರಾಣ ಮತ್ತು ಸಾಕ್ಷಿ, ಖಂಡಿತ ಅವರೇನೆ, ಇದು ಅವ್ರದ್ದೇ ವಾಯ್ಸ್ ಅಂತ ಅಜಿತ್ಗೆ ಅನಿಸುತ್ತೆ. ಅಂತ ಕಡೆ ರಾಣ ಮತ್ತು ಸಾಕ್ಷಿಗೂ ಕೂಡ ಗೊತ್ತಾಗಿದೆ ನಮ್ಮ ಹುಡುಗರು ಅವ್ರ ಕಡೆ ಸಿಕ್ಬಿದ್ದಿದ್ದಾರೆ ಅಂತ. ಅದಕ್ಕೆ ಅಪ್ಡೇಟ್ಸ್ ಏನಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಕೆ ಇಲ್ಲಿ ಸತ್ಯಣ್ಣಂಗೆ ಬೇರೆ ಯಾರ್ದೋ ರೀತಿ ಕಾಲ್ ಮಾಡಿದ್ದಾರೆ. ನನಗೆ ಒಂದು ಕೇಸ್ ನಡ್ಸ್ಕೊಡ್ಬೇಕಿತ್ತು, ನೀವು ದಯವಿಟ್ಟು ನಾನು ನಿಮ್ಮನ್ನು ಭೇಟಿ ಮಾಡಬೇಕಿತ್ತು ಅಂತ ಬೇರೆ ಧ್ವನಿಯಲ್ಲಿ ಮಾತಾಡ್ತಾರೆ. ಸರಿ ಆಯಿತು ಬನ್ನಿ ಅಂತ ಸತ್ಯಣ್ಣ ಹೇಳ್ತಾರೆ. ಸೂಪರ್ ಆಗ್ಲೇ ನೀನು ಎಷ್ಟು ಚೆನ್ನಾಗಿ ಬೇರೆ ಧ್ವನಿಯಲ್ಲಿ ಮಾತಾಡಿದೆ ಅಂತ ರಾಣ ಕೇಳ್ತಿದ್ರೆ ತಿಳ್ಕೊಳ್ಳೇಬೇಕಪ್ಪ, ಈ ರೀತಿಯೆಲ್ಲ ನಾಟಕ ಮಾಡಲೇಬೇಕಾಗತ್ತೆ ಅಂತ ಸಾಕ್ಷಿ ಹೇಳ್ತಿದ್ದಾರೆ. ನಂತರ ನನಗೆ ಯಾಕೋ ನೀನು ಇನ್ಫಾರ್ಮರ್ ಆಗಿ ಜಸ್ಟ್ ಯೂಸ್ ಮಾಡ್ತಿದ್ಯಾ ಸತ್ಯನ ಅಂತ ಅನ್ನಿಸ್ತಿಲ್ಲ ಅಂತ ಹೇಳ್ತಿದ್ರೆ, ನನ್ಗೆ ಏನೇ ಮಾಡ್ತಿದ್ರು ಅದೆಲ್ಲ ಅಜಿತ್ ನನಗೋಸ್ಕರನೇ ಮಾಡ್ತಿರೋದು. ನಿಜವಾಗ್ಲೂ ಅಜಿತ್ ನೆಮ್ಮದಿಯಾಗಿರಬಾರ್ದು. ಜೊತೆಗೆ ನಿಜವಾಗ್ಲೂ ಅಜಿತ್ಗೆ ಗೊತ್ತಿಲ್ಲ ನನ್ನಿಂದ ಅವನಿಗೆ ಎಷ್ಟು ದೊಡ್ಡ ನಷ್ಟ ಆಗಿದೆ ಅಂತ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ, ಸಾರಿ ಸಾಕ್ಷಿ ಹೇಳ್ತಿದ್ದಾಳೆ. ಇದ್ರ ಮುಖಾಂತರ ಬೇರೆದೇ ಕತೆ ಶುರುವಾಗ್ತದೆ. ಇಲ್ಲಿ ನಿಜವಾಗ್ಲೂ ತುಂಬ ದೊಡ್ಡ ನಷ್ಟ ಆಗಿದೆ ಅಂತ ಸಾಕ್ಷಿ ಹೇಳ್ತಿದ್ದಾಳೆ ಅಂದರೆ ಅಲ್ಲಿ ಅಜಿತನ ಸಾಹಿತ್ಯ ಸಾವಿಗೆ ಸಾಕ್ಷಿನೇ ಕಾರಣ ಆಗಿರೋ ಚಾನ್ಸಸ್ ಇದೆ. ಹಾಗಿದ್ರೆ ತನ್ನ ಒಂದು ಪ್ರೀತಿಯ ಸಮಾಧಿಯನ್ನ ಮಾಡಿದಾಳ ಸಾಕ್ಷಿ. ಆ ವಿಷಯ ಏನಾದರೂ ನಿಜ ಆಗಿದ್ದು ಗೊತ್ತಾದರೆ ಅಚ್ಯುತ್ ಏನು ಮಾಡ್ಬೋದು? ಅವನ ಸಾಹಿತ್ಯ ಪ್ರೀತಿಯ ಸಮಾಧಿ ಮಾಡಿದ ಸಾಕ್ಷಿಗೆ ಸಮಾಧಿ ಕಟ್ಟಿಬಿಡ್ತಾರೆ ಅಚ್ಯುತ. ಇದೆಲ್ಲದರ ಜೊತೆಗೆ ಸಾಕ್ಷಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ದೇವಯಾನಿನ ಲಾಕ್ ಮಾಡಿ ಇದರಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾರ. ಈ ಒಂದು ಕಾಲೋನಿ ವಿಷಯದಲ್ಲಿ ದೇವಯಾನಿ ಲಾಕ್ ಆಗಿಬಿಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.